ಕೇವಲ ಅಧಿಕಾರಕ್ಕಾಗಿ ಅಲ್ಲದೆ ಜನಧ್ವನಿಯಾಗಲು ಉತ್ತರಕನ್ನಡ ಲೋಕಸಭಾ ಕ್ಷೇತ್ರದಿಂದ ಕಮ್ಯುನಿಸ್ಟ್ ಪಕ್ಷದಿಂದ ಸ್ಪರ್ಧಿಸುತ್ತಿದ್ದೇನೆ ಎಂದು ಪಕ್ಷದ ಅಭ್ಯರ್ಥಿ ಗಣಪತಿ ವಿ. ಹೆಗಡೆ ಹೇಳಿದರು.
ಕಾರವಾರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ಷೇತ್ರದ ಸಂಸದ ಅನಂತಕುಮಾರ್ ಹೆಗಡೆ ಅವರು ಕೇವಲ ಕುರ್ಚಿಗಾಗಿ ಚುನಾವಣೆಗೆ ನಿಂತಿದ್ದರು. ಬಿಜೆಪಿ ಟಿಕೆಟ್ ಘೋಷಣೆಯಾಗುವ ಮೊದಲು ಜಿಲ್ಲೆಯಾದ್ಯಂತ ಓಡಾಡಿದ್ರು. ಟಿಕೆಟ್ ತಪ್ಪಿದ ಬಳಿಕ ಈವರೆಗೆ ಕಾಣಿಸಿಕೊಂಡಿಲ್ಲ. ಅವರು ಜನರ ಕಷ್ಟಕ್ಕೆ ಸ್ಪಂದಿಸದೆ ಅಧಿಕಾರ ಅನುಭವಿಸಿದ್ದಾರೆ. ಆದರೆ ಕಮ್ಯುನಿಸ್ಟ್ ಪಾರ್ಟಿಯ ನಾವು ಸಾರ್ವಜನಿಕರಿಗೆ ಸ್ಪಂದಿಸಲು ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದೇವೆ ಎಂದರು. ಪಕ್ಷದ ರಾಜ್ಯ ಸಮಿತಿಯ ಸದಸ್ಯ ರಾಮಾಂಜನಪ್ಪ ಅಲ್ದಳ್ಳಿ ಮಾತನಾಡಿ, ಕಮ್ಯುನಿಸ್ಟ್ ಪಕ್ಷದಿಂದ ಹತ್ತೊಂಬತ್ತು ರಾಜ್ಯ, ಮೂರು ಕೇಂದ್ರಾಡಳಿತ ಪ್ರದೇಶದಿಂದ ಕಣಕ್ಕೆ ಇಳಿಯಲಿದ್ದೇವೆ. ರಾಜ್ಯದಲ್ಲಿ ಹತ್ತೊಂಬತ್ತು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುತ್ತೇವೆ ಎಂದರು.
ಎಂ ಪಿ ಸೀಟು ಅನಂತ್ ಕುಮಾರ್ ಹೆಗಡೆ ಅವರಿಗೆ ಕೊಟ್ಟಿಲ್ಲ ಅನ್ಮ ಅಂದ್ಕೊಳ್ಳೇನೆ ಅವರು ಈಗ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಕಣ್ಮರೆ ಆಗ್ಬಿಟ್ಟಿದೆ. ಎಲ್ಲೂ ಪಬ್ಲಿಕ್ ಇದರಲ್ಲಿ ಬರ್ತಾನೆ ಇಲ್ಲ. ಯಾಕೆ? ಯಾಕೆಂದರೆ ಎಂ ಪಿ ಸೀಟ್ ಕೊಟ್ಟಿಲ್ಲ ಅಂತ. ಅದು ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಾಗೇರಿ ಅವರಿಗೆ ಸೀಟ್ ಸಿಕ್ತು ಅಂತ. ಇನ್ನು ಅದಕ್ಕೂ ಮುಂಚೆ ಸುಮಾರು ನಾಲ್ಕೂವರೆ ವರ್ಷಗಳ ಕಾಲ ಅನಂತ ಹೆಗಡೆಯವರು ಬಹುಶಃ ಏನು ಮಾಡ್ತಿದ್ರು ಅಂತ ಗೊತ್ತಿಲ್ಲ, ಎಲ್ಲೂ ಸಾರ್ವಜನಿಕವಾಗಿ ಎಲ್ಲೂ ಕಾಣಿಸ್ಕೊಂಡೇ ಇಲ್ಲ, ಸಾರ್ವಜನಿಕವಾಗಿ ಇದನ್ನೇ ಮಾಡಿಲ್ಲ. ಈಗ ಚುನಾವಣೆ ಹತ್ರ ಹತ್ರ ಬಂದಂಗೆ, ಆರು ತಿಂಗಳ ಬಂದಂಗೆ ಅನಂತಕುಮಾರ್ ಹೆಗಡೆಯವರು ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಕಾಣಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡೋದು, ಸ್ಟೇಟ್ಮೆಂಟ್ ಕೊಡೋದು, ಅಲ್ಲಿ ಇಲ್ಲಿ ಪತ್ರಿಕಾಗೋಷ್ಠಿ ಮಾಡೋದು, ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಎಲ್ಲ ಮಾಡೋದು. ಇವೆಲ್ಲ ಮಾಡೋದು ಕೂಡ ಕೇವಲ ಒಂದು ಎಂ ಪಿ ಸೀಟಿಗೋಸ್ಕರ ಬಿಟ್ಟರೆ ಜನಸಾಮಾನ್ಯರ ಏನು ಕಷ್ಟಗಳಿದೆ. ಉದಾಹರಣೆ, ಉತ್ತರ ಕನ್ನಡ ಜಿಲ್ಲಾದಲ್ಲಿ ಫಾರೆಸ್ಟ್ ಅತಿಕ್ರಮಣ ಇದೆ. ಇದು ಸುಮಾರು ಅರವ ಐವತ್ತು ಅರವತ್ತು ಎಪ್ಪತ್ತು ವರ್ಷದಿಂದನೂ ಈ ಅತಿಕ್ರಮಣ ಸಮಸ್ಯೆ ಇದೆ, ಫಾರೆಸ್ಟ್ ಅತಿಕ್ರಮಣ ಸಮಸ್ಯೆ. ಈ ಫಾರೆಸ್ಟ್ ಅತಿಕ್ರಮಣದಾರರಿಗೆ ಯಾವುದೇ ರೀತಿಯ ಭರವಸೆನೂ ಇವು ಯಾವ ಪಕ್ಷಗಳು ಕೊಡ್ತಾ ಇಲ್ಲ. ಈ
ಕೇಂದ್ರಾಡಳಿತ ಪ್ರದೇಶಗಳಿಂದ ನೂರ ಐವತ್ತೊಂದು ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದಿಂದ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದೆವು. ಅದೇ ರೀತಿ ಕರ್ನಾಟಕದಲ್ಲಿ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದ್ದೆವು. ಸೊ ಅದರ ಭಾಗವಾಗಿ ಉತ್ತರ ಕನ್ನಡ ಜಿಲ್ಲೆಯಿಂದ ಕೂಡ ನಾವು ನಮ್ಮ ಪಾರ್ಟಿಯಿಂದ ನಮ್ಮ ಗಣಪತಿ ವಿ ಹೆಗಡೆ ಅವರನ್ನು ಕಣಕ್ಕಿಳಿಸಿದ್ವಿ. ಸೊ ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ರಾಜಕೀಯ ಕಳೆದ ಹತ್ತು ವರ್ಷಗಳಿಂದ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಂಥ ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದ ಎನ್ ಡಿ ಎ ಸರ್ಕಾರ ಮೂರನೇ ಬಾರಿಗೆ ದೇಶದ ಜನಗಳ ಬೆಂಬಲವನ್ನು ಕೋರಿ ಚುನಾವಣೆಗೆ ಬರ್ತಾ ಇದೆ. ಮುಖ್ಯವಾಗಿ ಬಿಜೆಪಿ ಪಕ್ಷ.
ಅದಕ್ಕೆ ಪರ್ಯಾಯವಾಗಿ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಒಕ್ಕೂಟದಿಂದ ಕೂಡ ಇವತ್ತು ಬೆಂಬಲ ಕೋರಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಪಕ್ಷದ ನಿಲುವೇನಂತ ಹೇಳಿದ್ರೆ, ಕಳೆದ ಹತ್ತು ವರ್ಷಗಳಲ್ಲಿ ಹತ್ತು ವರ್ಷಗಳಿಂದ ಅಧಿಕಾರದಲ್ಲಿದ್ದಂಥ ನರೇಂದ್ರ ಮೋದಿಯವರ ಸರ್ಕಾರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಅಂದ್ರೆ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಈ ದೇಶದ ಜನಗಳಿಗೆ ಏನು ಭರವಸೆಯನ್ನು ಕೊಟ್ಟಿದ್ರು, ಆ ಯಾವ ಭರವಸೆಗಳ ಬಗ್ಗೆ ಕೂಡ ಮಾತನಾಡ್ತಾ ಇಲ್ಲ. ಮೊದಲನೇದಾಗಿ ಅವರು ಗುಜರಾತ್ ಮಾದರಿ ಅಂತಕ್ಕಂಥ ಘೋಷಣೆಯನ್ನ ಮೊಳಗಿಸಿದ್ರು. ಆದರೆ ಅವ್ರು ಏನು ಅಂದ್ಕೊಂಡಿದ್ರು ಗುಜರಾತ್ ಮಾದರಿ, ಈಗೇನಾಯಿತು ಅದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ. ಎರಡನೇದಾಗಿ ಭ್ರಷ್ಟಾಚಾರವನ್ನ ಮಟ್ಟ ಹಾಕ್ತೀವಿ ಅಂತ ಹೇಳಿದ್ರು, ಕಪ್ಪು ಹಣವನ್ನ ವಿದೇಶದಿಂದ ವಾಪಸ್ ತರ್ತೀವಿ ಅಂತ ಹೇಳಿದ್ರು, ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ನಿಮ್ಗೆಲ್ಲ ಗೊತ್ತಿದೆ, ನಲವತ್ತು ನಲವತ್ತೈದು ರೂಪಾಯಿ ಆಜುಬಾಜು ಇದ್ದಂಥ ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಎಷ್ಟಾಗಿದೆ? ನಾನ್ನೂರ ಹತ್ತು ರೂಪಾಯಿ ಇದ್ದಂಥ ಎಲ್ ಪಿ ಜಿ ದರ ಇವತ್ತು ಎಷ್ಟಾಗಿದೆ? ಎಂಟುನೂರ ಹತ್ತು ರೂಪಾಯಿ ಕೋಟಿ ಹನ್ನೊಂದು ತನಕ ಹೋಗಿತ್ತದು. ಸೊ ಬೆಲೆ ಏರಿಕೆ ತಡೆಗಟ್ಟೋದಕ್ಕಾಗೋದಿಲ್ಲ, ಆಗಿಲ್ಲ. ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇವೆ ಅಂತ ಹೇಳಿದ್ರು. ಅಂದರೆ ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಉದ್ಯೋಗ ಸೃಷ್ಟಿ ಮಾಡಬೇಕಿತ್ತು, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ರಿವರ್ಸ್ ಇರದೇ ಇರತಕ್ಕಂಥ ದೊಡ್ಡ ಪ್ರಮಾಣದಲ್ಲಿ ನಿರುದ್ಯೋಗ ಜಾಸ್ತಿ ಆಗಿದೆ.
ಪಕ್ಷದ ಗಂಗಾಧರ ಬಡಿಗೇರ, ಮಧುಲತಾ ಗೌಡರ್ ಹಾಗೂ ಭವಾನಿಶಂಕರ್ ಎಸ್ ಗೌಡ ಇದ್ದರು. Canara plus news, Karwar.